Hello friends, Namratha art and craft ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಹೊನ್ನಾವರದಿಂದ ಕುಮಟಾಕ್ಕೆ ಬರುವ ದಾರಿಯಲ್ಲಿ ಅಗ್ರಹಾರ ಅನ್ನೋ ಒಂದು ದೇವಸ್ಥಾನ ಇದೆ. ಅದಕ್ಕೂ ಮೊದಲೇ ಅಗ್ರಹಾರ ಅಂದ್ರೆ ಏನು ಅಂದ್ಬಿಟ್ಟು ನಾನಿವಾಗ ಹೇಳ್ತೀನಿ. ಅಗ್ರಹಾರ ಅಥವಾ ಅಗ್ರಹಾರಂ ಎನ್ನುವುದು ಹಿಂದೂ ಧರ್ಮದಲ್ಲಿ ಮುಖ್ಯವಾಗಿ ಬ್ರಾಹ್ಮಣರಿಗೆ ನೀಡಲಾಗುವ ಭೂದಾನ ಅಥವಾ ವಾಸಸ್ಥಳ. ಈ ಪದವು ಸಂಸ್ಕೃತದ ಅಗ್ರ ಅಂದ್ರೆ ಮುಖ್ಯ ಅಂತ ಮತ್ತು ಆಹಾರ, ಆಹಾರ ಅಥವಾ ವಾಸಸ್ಥಳ ಎಂಬ ಪದಗಳಿಂದ ಬಂದಿದೆ. ಇವು ಸಾಮಾನ್ಯವಾಗಿ ದೇವಾಲಯಗಳ ಸುತ್ತಲೂ ಅಥವಾ ಮಹತ್ವದ ಧಾರ್ಮಿಕ ಕೇಂದ್ರಗಳ ಬಳಿ ಸ್ಥಾಪಿಸಲಾಗಿರುತ್ತದೆ. ಅಗ್ರಹಾರದ ವೈಶಿಷ್ಟ್ಯಗಳನ್ನ ಈಗ ನೋಡೋಣ. ಬ್ರಾಹ್ಮಣರಿಗೆ ಶಿಕ್ಷಣ, ಧರ್ಮ ಮತ್ತು ವೇದ ಅಧ್ಯಯನ ಮಾಡುವ ಪರಿಸರ. ಸಾಮಾನ್ಯವಾಗಿ ದೇವಾಲಯಗಳ ಸುತ್ತಲೂ ನಿರ್ಮಿತವಾಗಿದ್ದವು. ರಾಜರು ಅಥವಾ ಸಮಂತರು ಭಕ್ತಿಯಿಂದ ದಾನ ರೂಪದಲ್ಲಿ ಈ ಭೂಮಿಯನ್ನ ನೀಡ್ತಿದ್ರು. ಅಗ್ರಹಾರಗಳಲ್ಲಿ ಶುದ್ಧಾಚಾರ, ಸಂಸ್ಕೃತ ಶಿಕ್ಷಣ ಮತ್ತು ಧಾರ್ಮಿಕ ಚಟುವಟಿಕೆಗಳು ನಡೆಯುತ್ತಿದ್ದವು. ಉದಾಹರಣೆಗೆ ಮೇಲ್ಕೋಟೆ, ಶೃಂಗೇರಿ, ನೀರಾಣಿ ಮುಂತಾದ ಸ್ಥಳಗಳು ಪ್ರಸಿದ್ಧ ಅಗ್ರಹಾರಗಳಾಗಿವೆ. ಈ ಅಗ್ರಹಾರದಲ್ಲಿ ಗಣಪತಿಗೆ ಸಮರ್ಪಿತವಾದ ಒಂದು ದೇವಸ್ಥಾನ ಕೂಡ ಇದೆ. ಅವರು ಬ್ರಾಹ್ಮಣರಿಗೆ ಯಾಕೆ ಜಾಗಗಳನ್ನ ನೀಡ್ತಿದ್ರು, ಹಾಗಾದ್ರೆ ಅವರ ಸಂಸ್ಕೃತಿಯನ್ನ ಸ್ವಲ್ಪ ಇವಾಗ ನೋಡೋಣ. ವೇದ್ಯಾಯನ. ಬ್ರಾಹ್ಮಣರು ವೇದಗಳು, ಉಪನಿಷತ್ತುಗಳು, ಧರ್ಮಶಾಸ್ತ್ರ ಮತ್ತು ಸಂಸ್ಕೃತ ಸಾಹಿತ್ಯದಲ್ಲಿ ಪರಿಣಿತರಾಗಿರ್ತಿದ್ರು. ಇನ್ನು ಆಹಾರ ಸಂಹಿತೆ ನೋಡೋದಾದ್ರೆ ನಿತ್ಯ ಪೂಜೆಯನ್ನ ಮಾಡ್ತಾರೆ, ಸಂಧ್ಯಾ ಪೂಜೆಯನ್ನ ಮಾಡ್ತಾರೆ, ಉಪವಾಸಗಳನ್ನ ಮಾಡ್ತಾರೆ, ಹೋಮ ಹವನಗಳನ್ನ ಇತ್ಯಾದಿಗಳನ್ನ ಪಾಲಿಸ್ತಾರೆ. ಗುರುಕುಲ ಪದ್ಧತಿ. ಬಾಲ್ಯದಿಂದಲೇ ವಿದ್ಯಾಭ್ಯಾಸ ಮಾಡಿದ್ದು ಗುರುಕುಲಗಳಲ್ಲಿ ಸಂಸ್ಕೃತ ಶಿಕ್ಷಣವನ್ನ ಪಡೆದಿರ್ತಾರೆ. ಸಾಧು ಜೀವನ ಶೈಲಿ, ಸರಳ ಜೀವನವನ್ನ ಅವರು ಅವಲಂಬಿಸಿರ್ತಾರೆ. ಸತ್ಯವಂತಿಕೆ, ಶಿಷ್ಟಾಚಾರ, ಶುದ್ಧ ಆಹಾರ ಕ್ರಮ ಪಾಲನೆ ಅವರ ಮುಖ್ಯ ಗುಣವಾಗಿರುತ್ತೆ. ಇನ್ನು ಧಾರ್ಮಿಕ ಆಚರಣೆಗಳು, ಎಲ್ಲಾ ಧಾರ್ಮಿಕ ವಿಧಿವಿಧಾನಗಳನ್ನ ಮುಂದಾಗಿ ದೇವಸ್ಥಾನ, ಪೂಜಾ ವಿಧಿ, ಜಪ, ತಪಸ್ಸು ಮೊದಲಾದವುಗಳಲ್ಲಿ ಅವರು ತೊಡಗಿಸಿಕೊಂಡಿರ್ತಾರೆ. ಇನ್ನು ಸಂಗೀತ ಹಾಗೂ ಕಲೆ, ಶಾಸ್ತ್ರೀಯ ಸಂಗೀತ, ನಾಟಕ, ಪೌರಾಣಿಕ ಕಥೆಗಳ ಪ್ರಚಾರದಲ್ಲೂ ತಮ್ಮದೇ ಆದ ಪಾತ್ರವನ್ನ ಹೊಂದಿದ್ದಾರೆ. ಇವರು ಅಹಿಂಸೆಯನ್ನ ಪರಿಪಾಲಿಸ್ತಾರೆ ಹಾಗೂ ಸಾತ್ವಿಕ ಆಹಾರವನ್ನ ಸೇವಿಸ್ತಾರೆ. ಶುದ್ಧ ಮತ್ತು ಸಾತ್ವಿಕ ಆಹಾರ ಸೇವಿಸುವುದು, ಅಹಿಂಸಾತ್ಮಕ ಬದುಕು ನಡೆಸುವುದು ಬ್ರಾಹ್ಮಣ ಸಂಸ್ಕೃತಿಯ ಮುಖ್ಯ ಭಾಗವಾಗಿದೆ. ಇನ್ನು ಬ್ರಾಹ್ಮಣರಲ್ಲಿ ಮುಖ್ಯವಾಗಿ ವ್ರತಗಳು ಮತ್ತು ಉಪವಾಸಗಳು ಸಾಮಾನ್ಯವಾಗಿರುತ್ತೆ. ಏಕಾದಶಿ, ಪ್ರತಿಪದೆ, ಶನಿವಾರ, ಮಹಾಶಿವರಾತ್ರಿ, ವಟಸಾವಿತ್ರಿ ವ್ರತ ಇವುಗಳಲ್ಲಿ ಅವರು ಉಪವಾಸವನ್ನ ಆಚರಿಸ್ತಾರೆ. ಶ್ರಾದ್ದ ಮತ್ತು ತದ್ಗತ ಆಚರಣೆಗಳು, ಪಿತೃಗಳಿಗೆ ಶ್ರಾದ್ದ ತಿನಿಸು, ವಾರ್ಷಿಕ ಶ್ರಾದ್ದ ಆಚರಣೆ ಇವು ಮುಖ್ಯವಾಗಿರುತ್ತೆ. ನಂತರ ಹೋಮ ಹವನಗಳು ಮತ್ತು ಯಜ್ಞ. ವಿಶೇಷ ಸಂದರ್ಭಗಳಲ್ಲಿ ಮದುವೆ, ಉಪನಯನ, ಶ್ರಾದ್ದ ವಿಧಿಯಿಂದ ಹೋಮ ಮತ್ತು ಯಜ್ಞಗಳನ್ನ ಮಾಡ್ತಾರೆ. ನಿತ್ಯ ಪೂಜೆ ಮತ್ತು ದೇವಭಕ್ತಿಯನ್ನ ಕೂಡ ಇವರು ಆಚರಿಸ್ತಾರೆ. ಹಾಗೆ ಇವರ ಆಹಾರ ಶುದ್ಧವಾದ ಸಸ್ಯಾಹಾರಿಗಳಾಗಿರುತ್ತಾರೆ. ಉಪನಯನ ಸಂಸ್ಕಾರ.
ಇನ್ನು ಉಪನಯನ ಸಂಸ್ಕಾರ ಬಾಲಕನನ್ನ ವಿದ್ಯಾಭ್ಯಾಸಕ್ಕೆ ತಯಾರಾಗಿ ನಡೆಸುವ ವೇದಿಕ ಸಂಸ್ಕಾರವಿದು. ಯಜ್ಞೋಪವೀತ ಅಂದ್ರೆ ನಾವು ನಾರ್ಮಲ್ ಆಗಿ ಉಪನಯನದ ಆದ ಮಕ್ಕಳು ಜನಿವಾರವನ್ನ ಧರಿಸ್ತಾರೆ ಹಾಗೂ ಪಠಣ ಮತ್ತು ಪೂಜೆಗೆ ಅರ್ಹನಾಗುವಂತಹ ಒಂದು ಕ್ರಮವಾಗಿರುತ್ತೆ. ಸಂಧ್ಯಾ ವಂದನೆ ದಿನದಲ್ಲಿ 3 ಬಾರಿ ಪ್ರಾತಃ, ಮಧ್ಯಾಹ್ನ, ಸಾಯಂಕಾಲ ಮಾಡುವ ಜಪ ಮತ್ತು ಪ್ರಾರ್ಥನೆ.
ಮಹಾಮಾಯಿ ದೇವಸ್ಥಾನ 1954ರಲ್ಲಿ ಆಗಿರೋ ದೇವಸ್ಥಾನ.
ಇದರಲ್ಲಿ ಗಾಯತ್ರಿ ಮಂತ್ರದ ಜಪ ತುಂಬಾನೇ ಮುಖ್ಯವಾಗಿರುತ್ತೆ. ಬ್ರಾಹ್ಮಣ ಪದ್ಧತಿ ಎಂದರೆ ಶುದ್ಧಾಚಾರ, ಧರ್ಮ ಆಚರಣೆ, ನೈತಿಕ ಜೀವನ ಶೈಲಿ, ವೇದಾರಿತ ಆಚರಣೆಗಳನ್ನ ಒಳಗೊಂಡ ಸಂಸ್ಕೃತಿಯಾಗಿರುತ್ತೆ. ಇದು ಅವರ ದೈನಂದಿನ ಜೀವನಕ್ಕೆ ಆಧ್ಯಾತ್ಮಿಕತೆ ಮತ್ತು ಶಿಸ್ತನ್ನ ನೀಡುತ್ತೆ.
ಇದೆ.
ಇದನ್ನೆಲ್ಲ ಪಾಲನೆ ಮಾಡ್ಕೊಂಡು ಹೋಗ್ಲಿ, ಅವ್ರ ಜೀವನದಲ್ಲಿ ಮುಂದುವರಿಸ್ಕೊಂಡು ಹೋಗ್ಲಿ ಅಂತ ಹಿಂದಿನ ಕಾಲದಲ್ಲಿ ರಾಜರುಗಳು ಹೆಚ್ಚಿನ ಜಾಗಗಳನ್ನ ಅವರಿಗೆ ದಾನವಾಗಿ ನೀಡ್ತಿದ್ರು. ಈ ದಾನವಾಗಿ ನೀಡಿದಂತ ಜಾಗಗಳೇ ಅಗ್ರಹಾರ ಅಂತ ಹೇಳಿ ಕರಿತಿದ್ರು. ಈ ಎಲ್ಲ ಇನ್ಫಾರ್ಮೇಶನ್ ನಿಮ್ಗೇನಾದ್ರೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೊನ್ನಾವರ ನೀವು ಬೇರೆ ಬೇರೆ ಪ್ಲೇಸ್ನ ನೋಡಕ್ ಹೋದಾಗ ಈ ಪುಟ್ಟದಾದಂತಹ ದೇವಸ್ಥಾನ ಅಥವಾ ಅಗ್ರಹಾರವನ್ನ ನೋಡೋದನ್ನ ದಯವಿಟ್ಟು ಮಿಸ್ ಮಾಡಬೇಡಿ.
ಓಲ್ಡಿನ.
Thank you.